ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಚವಡಾಳ ಗ್ರಾಮದಲ್ಲಿ ಆಕಸ್ಮಿಕ ಬೆಂಕಿ ಉಂಟಾಗಿ ಇಪ್ಪತ್ತಕ್ಕೂ ಹೆಚ್ಚು ಬಣವೆಗಳು ಸಂಪೂರ್ಣವಾಗಿ ಭಸ್ಮಗೊಂಡಿವೆ. ಈ ಘಟನೆ ಶಿರಹಟ್ಟಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಂಭವಿಸಿದ್ದು, ಬೆಂಕಿಯ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಗ್ರಾಮದ ಹದಿನೈದಕ್ಕೂ ಹೆಚ್ಚು ರೈತರು ವರ್ಷಾನುಗಟ್ಟಲೆ ಜಾನುವಾರುಗಳಿಗೆ ಆಹಾರವಾಗುವ ಗೋವಿನ ಜೋಳ, ಶೇಂಗಾ, ಹೊಟ್ಟು ಸೇರಿದಂತೆ ವಿವಿಧ ಬಣವೆಗಳನ್ನು ಸಂಗ್ರಹಿಸಿದ್ದರು. ಆದರೆ ಆಕಸ್ಮಿಕ ಬೆಂಕಿಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಮೇವು ಸುಟ್ಟು ಕರಕಲಾಗಿದ್ದರೂ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಘಟನಾ ಸ್ಥಳಕ್ಕೆ ತಕ್ಷಣವೇ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿದ್ದು, ಬೆಂಕಿಯನ್ನ ನಂದಿಸಲು ಹರಸಾಹಸ ಪಟ್ಟರು. ಆದರೆ ಅವಧಿಯಲ್ಲಿ ಬೆಂಕಿ ನಿಯಂತ್ರಣಕ್ಕೆ ತರಲಾಗದೆ ಹೊಟ್ಟು ಮೇವಿನ ಸಂಪತ್ತು ನಾಶವಾದ ದೃಶ್ಯ ಕಂಡುಬಂತು. ಶಿರಹಟ್ಟಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಬೆಂಕಿ ಉಂಟಾದ ನಿಖರ ಕಾರಣ ಪತ್ತೆ ಮಾಡಲು ತನಿಖೆ ಮುಂದುವರೆಸಿದ್ದಾರೆ. ಭವಿಷ್ಯದಲ್ಲಿ ಇಂತಹ ಅನಾಹುತಗಳನ್ನು ತಡೆಗಟ್ಟಲು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂಬ ಮನವಿ ರೈತರಿಂದ ವ್ಯಕ್ತವಾಗಿದೆ.
ಅಲ್ಲಿ ಹಣ ಹಚ್ಚಕ ಅದು ದಾಂಗ್ ಬಂಗಲ್ ದಾಂಗ್ ಬಂಗಲ್ ತಾಂಬ್ಲತ್ತದ. ಅದು ಇಂಥ ಹೊತ್ನ್ಯಾಗ ಹಚ್ತಾರ, ಸಾಯಂಕಾಲ ಹಚ್ಚಿದ್ರೆ ಲೆಕ್ಕರ.
ಇಲ್ಲೋ ಬಿಸಿಲ್ನಾಗ
ಅದು ಸಾಯಂಕಾಲ ಹಚ್ಚಿದ್ರೆ ಲೆಕ್ಕರ.
ಈಗ ತೊಗೊಂಡೈತಲ್ವ? ಹೇ, ಓಟ್ ಬಣಿಮೆ ಇದಾಗಿ ತೊಗೊಂಡ ಬಿಡೈತದ. ಅಲ್ಲ, ಫೈರ್ ಇಂಜಿನ್ ಫೋನ್ ಮಾಡಿ.
ದಾರಿ ದೂರ ಅಲ್ರಿ ಸೌಕರ.
ಅಲ್ರಿ, ಪಿ ಎಸ್ I ಇವ್ರ ನಂಬರ್ ಬಿಡ.
P S I.
ಕೋಗ್ನೂರ್ ಲೆಕ್ಕನ ಆಗತ್ತೆ ಬಿಡಿ ಇದು. ಗೋನೇನ ಯಾವ ನಮ್ನಿ ಐತೈತಿ ನೋಡು ಬಣಿ ಓಟ್.
ಅಲ್ಲಿ ಹಣ ಹಚ್ಚಕ ಅದು ದಾಂಗ್ ಬಂಗಲ್ ದಾಂಗ್ ಬಂಗಲ್ ತಾಂಬ್ಲತ್ತದ. ಅದು ಇಂಥ ಹೊತ್ನ್ಯಾಗ ಹಚ್ತಾರ, ಸಾಯಂಕಾಲ ಹಚ್ಚಿದ್ರೆ ಲೆಕ್ಕರ.
ಇಲ್ಲೋ ಬಿಸಿಲ್ನಾಗ
ಅದು ಸಾಯಂಕಾಲ ಹಚ್ಚಿದ್ರೆ ಲೆಕ್ಕರ.
ಈಗ ತೊಗೊಂಡೈತಲ್ವ? ಹೇ, ಓಟ್ ಬಣಿಮೆ ಇದಾಗಿ ತೊಗೊಂಡ ಬಿಡೈತದ. ಅಲ್ಲ, ಫೈರ್ ಇಂಜಿನ್ ಫೋನ್ ಮಾಡಿ.
ದಾರಿ ದೂರ ಅಲ್ರಿ ಸೌಕರ.
ಅಲ್ರಿ, ಪಿ ಎಸ್ I ಇವ್ರ ನಂಬರ್ ಬಿಡ.
P S I.
ಕೋಗ್ನೂರ್ ಲೆಕ್ಕನ ಆಗತ್ತೆ ಬಿಡಿ ಇದು. ಗೋನೇನ ಯಾವ ನಮ್ನಿ ಐತೈತಿ ನೋಡು ಬಣಿ ಓಟ್.